ಓಲಾ ಸ್ಕೂಟ್ರ್ ತೊಗೊಂಡು ಮಾರ್ಕೆಟ್ಗೆ ಹೊಂಟಿದ್ದೆ. ಮಾರ್ಕೆಟ್ಗೆ ಹೋಗಬೇಕಾದ್ರೆ ದಾರಿಯಲ್ಲಿ ಪಂಚರ್ ಆಯಿತು. ಏನೋ ಒಂದು ಮಳೆ ಏನೋ ಚುಚ್ಕೊಂಡಿತ್ತು. ಆಮೇಲೆ ಪಂಚರ್ ತೆಗ್ಸಕ್ಕಂತ ಹೋದ್ರೆ ಇದಕ್ಕೆ ಮಿಡಲ್ ಸ್ಟ್ಯಾಂಡ್ ಇಲ್ಲ, ಹೆಂಗೆ ತೆಗೆಯೋದು ಪಂಚರ್? ಅದಕ್ಕೆ ಮೇಸ್ತ್ರಿ ಹೇಳ್ದ, ಏನು ಮಾಡೋಕ್ಕಾಗಲ್ಲ, ಗಾಡಿ ಎತ್ತಿ ಹಿಡ್ರಿ ಅಂತಂದ. ಅದಕ್ಕೆ ಫಸ್ಟ್ ಕ್ಲಾಸ್ ಈ ಓಲಾ ಸ್ಕೂಟ್ರ್ ತೊಗೊಳಕ್ಕಿಂತ ಮೊದಲು ಮಸ್ತನಾಗಿ ಜಿಮ್ ಮಾಡಿರಬೇಕು. ಆಮೇಲೆ ಗಾಡಿ ಪಂಚರ್ ಆದರೆ ಎತ್ತಿ ಈ ಥರ ಹಿಡಿಬೇಕಲ್ಲ, ಎತ್ತಿ ಹಿಡಿದಾಗ ಮೇಸ್ತ್ರಿ ಪಂಚರ್ ತೆಗಿತಾನೆ ಗಾಡಿಗೆ. ನೋಡಿರಿ, ಈ ಥರ ನಾ ಎತ್ತಾಕತ್ತೀನಲ್ಲ, ಈ ಥರ ನೀವು ಎತ್ತಬೇಕು. ಇಷ್ಟು ಈ ಥರ ಗಾಡಿ ಮಾಡಿ ಒಂದು ಮಿಡಲ್ ಸ್ಟ್ಯಾಂಡ್ ಕೊಟ್ಟಿಲ್ಲ ಈ ಓಲಾ ಸ್ಕೂಟ್ರದವರು. ಹೊರಗಡೆ ತಂದು ಹಾಕ್ಸ್ಬೇಕಂತಂದ್ರೆ ಸಮೇತ ಅದನ್ನು ಕೆಳಗಡೆ ಹಂಪ್ ಗಿಂಪು ಬಂತಂದ್ರೆ ಟಚ್ ಆಗ್ತೈತಿ. ಅದರ ಸಂಬಂಧ ಅದು ಹಾಕ್ಸಿಲ್ಲ. ಪಂಚರ್ ಈ ಥರ ತೆಗಿಬೇಕಾಗ್ತೈತಿ ನೋಡಿ ನೀವು ಓಲಾ ಸ್ಕೂಟ್ರ್ ತೊಗೊಂಡ್ರಿ ಅಂದ್ರೆ. ಇಲ್ಲ ಒಂದು ಮಿಡಲ್ ಸ್ಟ್ಯಾಂಡ್ ಹಾಕ್ಸ್ಬೇಕಷ್ಟೆ. ಓಕೆ.